ಶ್ರೀ ಗುರು ಬಸವಲಿಂಗಾಯ ನಮಃ. ನನಗೆ ಇತ್ತೀಚೆಗೆ ದೇವದುರ್ಗ ತಾಲೂಕಿನ ಗೂಗಲ್ ಗ್ರಾಮಕ್ಕೆ ಹೋಗೋ ಮನಸ್ಸಾಯಿತು. ಅಲ್ಲಿ ಹೋಗಲಿಕ್ಕೆ ಮುಖ್ಯ ಕಾರಣ ಅಂದರೆ, ಅಲ್ಲಿ 12ನೇ ಶತಮಾನದ ವ್ಯೋಮಕಾಯನಾದಂಥ ಅಲ್ಲಮ ಪ್ರಭುಗಳು ಬಂದೋಗಿರುವಂತಹ ಒಂದು ಐತಿಹ್ಯವಿದೆ ಅಂತ ಹೇಳಿದರು. ಹಾಗಾಗಿ ಆ ಗೂಗಲ್ ಗ್ರಾಮವನ್ನು ನಾನು ಹುಡುಕೊಂಡು ಹೊರಟೆ. ಗೂಗಲ್ ಗ್ರಾಮ ಸಹಜವಾಗಿಯೇ ಈಗ ಅದೊಂದು ದೇವರ ಕ್ಷೇತ್ರವಾಗಿ ಪರಿವರ್ತಿತ ಆಗಿದೆ, ಆ ಮಾತು ಬೇರೆ. ನನಗೆ ಅಲ್ಲಿ ಶರಣರು ಬಂದು ಹೋಗಿದ್ದಾರೆ ಅಂತಕ್ಕಂಥ ಐತಿಹ್ಯವನ್ನು ಹುಡುಕಾಡಿಕೊಂಡು ಅಲ್ಲಿ ಹೋದೆ. ನಿಜಕ್ಕೂ ಭಾಳ ಪ್ರಶಾಂತವಾದಂಥ ಒಂದು ಸ್ಥಳ ಅದು. ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆ ಗುಡಿಯ ಪಕ್ಕದಲ್ಲಿರ್ತಕ್ಕಂಥ ಸದಾ ಹರಿಯುವಂಥ ನದಿ, ಅಲ್ಲಿರ್ತಕ್ಕಂಥ ನೆರಳು ಆಸರೆ ಕೊಡ್ತಕ್ಕಂಥ ಗಿಡಗಳು ಅದ್ಭುತವಾದ ಪರಿಸರವನ್ನು ಸೃಷ್ಟಿ ಮಾಡಿವೆ. ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಇವತ್ತು ಕೂಡ ಇಲ್ಲಿನ ಬಹುತೇಕ ಜನಗಳು ಗೂಗಲಿನ ಅಲ್ಲಮ ಪ್ರಭುಗಳು ನಮ್ಮ ಮನೆ ದೇವರು ಅಂತ ಕೂಡ ಹೋಗ್ತಾ ಇದ್ದಾರೆ. ಆದರೆ ಅವರಿಗೆ ಕೆಲವು ಸತ್ಯಗಳು ಗೊತ್ತಿಲ್ಲ. ಈ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿರ್ತಕ್ಕಂಥ ಅಲ್ಲಮ ಪ್ರಭು ಅವರು ಮಸರಕಲ್, ದೇವದುರ್ಗ ತಾಲೂಕಿನ ಮಸರಕಲ್ ದಾಟಿ ಮುಂದೆ ಕಲ್ಯಾಣಕ್ಕೆ ಹೋಗುವ ಮಾರ್ಗದಲ್ಲಿ ಈ ಗೂಗಲಿ ಕೂಡ ಬಂದು ನಿಂತು ಹೋದಂಥ ಒಂದು ಸ್ಥಳ ಇದೆ. ಆ ಕಾರಣಕ್ಕಾಗಿ ನಾನು ಅಲ್ಲಿ ಹೋದೆ. ನಿಜಕ್ಕೂ ತುಂಬ ಗೌರವದ ಪ್ರೀತಿಯ ಭಾವಗಳು ನನಗೆ ಅಲ್ಲಿದ್ದವು. ಒಳಗಡೆ ಹೋದಾಗ ಸಹಜವಾಗಿ ಅಲ್ಲಿಯೂ ಕೂಡ ಒಂದು ಶಿವಲಿಂಗ ಇದೆ, ಮೂರ್ತಿ ಇದೆ, ಇತ್ಯಾದಿ ಇತ್ಯಾದಿಗಳಿವೆ. ಅಲ್ಲೊಬ್ಬ ನಾವು ಒಳಗೆ ಹೋಗ್ತಲೇ ಒಬ್ಬ ಪೂಜಾರಿ ಅಡ್ಡ ಬಂದ. ಯಾಕಪ್ಪ ಅಂತ ಕೇಳಿದೆ. ಸರ್, ನೀವು ಬೇರೆ ಕಡೆಯಿಂದ ಬಂದಂಗೆ ಕಾಣ್ತೈತಿ. ಹೌದವ್ರಿ, ನಾನು ಬೇರೆ ಕಡೆಯಿಂದ ಬಂದ ಸತ್ಯ ಅಂದೆ. ನಾನು ಮಂಗಳಾರತಿ ಮಾಡಲಿಲ್ಲ ಅಂತ ಕೇಳ್ದೆ. ನಾನು ತಮಾಷೆಯಾಗಿ ಹೇಳಿದೆ, ಓಹೋ ಹೋ ಹೋ, ನೀನು ಮಂಗಳಾರತಿ ಮಾಡ್ತೀಯ ಅಂದೆ. ನಮಗೂ ಮಂಗಳಾರತಿ ಮಾಡ್ತೇನಪ್ಪ ಅಂತ ನಾನು ತಮಾಷೆಯಾಗಿ ಕೇಳಿದೆ. ಸರ್, ನಿಮಗಲ್ಲ ಸರ್, ದೇವ್ರಿಗೆ ಮಾಡ್ತೀನಿ ಅಂದ. ಆವಾಗ ನನಗೆ ಇನ್ನೂ ಆಶ್ಚರ್ಯ ಆಗಲಿಲ್ಲ. ಮತ್ತೊಂದು ಸಲ ಅವನಿಗೆ ಪ್ರಶ್ನೆ ಮಾಡಿದೆ, ಏನಪ್ಪ ದೇವ್ರಿಗೂ ಮಂಗಳಾರತಿ ಮಾಡ್ತೀಯ ಅಂತ ಕೇಳಿದೆ. ಇಲ್ಲ ಸರ್, ನಾನು ರೆಗ್ಯುಲರಾಗಿ ಮಾಡ್ತೀನಿ ಸರ್ ಅಂತಂದ. ಸರಿ ಹೋಗ್ಲಪ್ಪ ಅಂತ ಅಲ್ಲಿ ಹೋದೆ. ಹೋಗಿ ಆ ಮಂಗಳಾರತಿ ಮಾಡೋಕ್ಕಿಂತ ಪೂರ್ವದಲ್ಲಿ ಕೇಳಿದೆ, ಯಾರು ಯಾವ ಕಮ್ಯುನಿಟಿಯಪ್ಪ ನೀನು ಅಂತ ಕೇಳಿದೆ. ಕೇಳಬಾರ್ದು, ಆದರೂ ಕೇಳಿದೆ. ಯಾಕೆ ಕೇಳಿದೆ ಅಂದರೆ ಕೆಲವು ಕಾರಣಗಳಿವೆ ಅದಕ್ಕೆ. ಇಲ್ಲ ಸರ್, ನಾನು ಪೂಜಾರಿ ಪೈಕಿ, ಹೂಗಾರರ ಪೈಕಿ ಅಂತಂದ. ಸರಿಯಪ್ಪ ಹೋಗಲಿ, ಇದು ಶೂದ್ರ, ಇದು ನಮ್ಮ ಪೈಕಿನ ಅಂತ ತಿಳ್ಕೊಂಡು ಮಾಡ್ಬಿಡು, ಮಾಡು ಮಾಡಲ್ಲ ಮಂಗಳಾರತಿ ಮಾಡು ಅಂತ ಹೇಳಿದ. ಆತ ಮಂಗಳಾರತಿಯನ್ನು ಶುರು ಮಾಡಿದ. ಆದರೆ ಆತನಿಗೆ ಗೊತ್ತಿಲ್ಲ, ಆ ಮಂಗಳಾರತಿ ಮಾಡ್ತಾ ಮಾಡ್ತಾನೆ ಅಲ್ಲಮ ಪ್ರಭುಗಳ ಅತ್ಯದ್ಭುತವಾದಂಥ ಅಥವಾ ಶರಣ ತತ್ವವನ್ನು ಹೇಳ್ತಕ್ಕಂಥ ಒಂದು ಚಿಂತನೆ ಆತನ ಹಾಡಿನಲ್ಲಿದೆ. ಆತನೇ ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ನೋಡ್ರಿ, ಎನಿಸು ಕಾಲ ಕಲ್ಲು ನೀರೊಳಗಿದ್ದರೇನು ನೆನೆದು ಮೃದುವಾಗಬಲ್ಲದೆ, ಎನಿಸು ಕಾಲ ಪೂಜಿಸಿ ಇವನಯ್ಯ ಮನದಲ್ಲೇ ದೃಢವಿಲ್ಲದ ನಕ್ಕರ ಅಂತ ಹೇಳ್ತಾರಲ್ಲ. ಬಹುಶಃ ಅವನ ಪರಿಸ್ಥಿತಿ ಆಗಿದೆ. ಉಣ್ಣೆ ಕೆಚ್ಚರೊಳಿದ್ದು ಉಣ್ಣದು ನರೆವಾಲ ಅಂತ ಹೇಳ್ತಾರೆ. ಕೆಚ್ಚಲಲ್ಲೇ ಆ ಉಣ್ಣೆ ಇದೆ, ಮನಸ್ಸು ಮಾಡಿದ್ರೆ ಹಾಲನ್ನು ಕುಡಿಬೋದು, ದನದ ಹಾಲನ್ನು ಕುಡಿಬೋದು, ಕರುವಿನ ಆಕಳ ಹಾಲನ್ನು ಕುಡಿಬೋದು. ಆದರೆ ಅದು ಆಕಳ ಹಾಲನ್ನು ಕುಡಿಲಿಕ್ಕೆ ಬಯಸೋದಿಲ್ಲ. ಅದು ಕುಡಿಯೋದು ಏನಂದರೆ ಆಕಳ ಕೆಚ್ಚಲಿದ್ದು ಆ ರಕ್ತವನ್ನು ಕುಡಿಲಿಕ್ಕೆ ಬಯಸ್ತದೆ. ಹಾಗೆ ಈ ಪೂಜಾರಿ ಸ್ಥಿತಿ ಅಂತ ನನಗನಿಸ್ತು. ಎಂಥ ಅದ್ಭುತ ಹಾಡಿದ ಆ ಹಾಡು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಿ ಆಗ್ಬೋದು, ಅಥವಾ ಎಲ್ಲೋ ನಿಮ್ಮ ವಿವೇಚನೆಯನ್ನು ತಿಕ್ಕಿ ಮತ್ತೆ ಹೊಸತನಾಗಿ ಹುಟ್ಟಿಸ್ಬೋದು ಅಂತ ಅನ್ನೋ ಕಾರಣಕ್ಕಾಗಿ ಈ ಹಾಡನ್ನು ನಿಮಗಾಗಿ ಹೇಳ್ತಾ ಇದ್ದೇನೆ. ಆತ ಹಾಡು ಶುರು ಮಾಡಿದ. ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವನೇ, ಕೇಳಕಲ್ಲೇ ಕೇಳಕಲ್ಲೇ. ಎರಡು ಸ್ಟ್ಯಾಂಜ ಆಡಿದ ತಕ್ಷಣ ನಾನು ಮತ್ತೆ ತಮಾಷೆ ಆಯಿತು, ಏನಪ್ಪ ಮರ ನನಗೆ ಬೈತಿಲ್ವೋ ಅಂದೆ. ಇಲ್ಲ ಸರ್, ನಾನು ನಿಮಗೆ ಬೈಕತ್ತಿಲ್ಲ ಅಂದ. ಮತ್ತೆ ಏನು ಮಾಡ್ತಿದ್ದೆಪ್ಪ ಅಂದೆ. ಸರ್ ನಾನು ಹಾಡು ಆಡ್ತಿದ್ದೀನಿ ರೀ ಸರ್, ಮಂಗಳಾರತಿ ಪೂಜೆ ಇದೆ ಐತೆ ಅಂತಂದ. ಮತ್ತೆ ಹೇಳ್ದ, ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವನೇ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲ ಪೂಜೆಯ ಮಾಡಿ ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವನೇ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲು ನೀನಲ್ಲವಿ ಅಲ್ಲಮ ಪ್ರಭುವಿದ್ದಿ, ಕೇಳಕಲ್ಲೇ ಕೇಳಕಲ್ಲೇ. ನೋಡಿ ಎಂಥ ಅದ್ಭುತ ನೋಡಿ ನೋಡಿ, ನೀನು ಕಲ್ಲಲ್ಲ ಮಾರಾಯ, ನಿನ್ನೊಳಗೆ ಪ್ರಜ್ಞೆ ಇದೆ, ಅರಿವಿದೆ, ಚಿಂತನೆ ಇದೆ, ವಿವೇಚನೆ ಇದೆ, ಎಲ್ಲವನ್ನೂ ಮಾಡುವಂಥ ಶಕ್ತಿ ನಿನ್ನಲ್ಲಿದೆ. ಆದರೆ ಅರಿವು ನಿನ್ನಲ್ಲಿ ಇಲ್ಲವಲ್ಲ, ನೀ ಕಲ್ಲು ಇಲ್ಲ ಮಾರಾಯ, ಜ್ಞಾನಿ, ಸಮಜ್ಞಾನಿ ಅಲ್ಲಮ ಪ್ರಭುವಿದ್ಯ ಅಂತ ಹೇಳ್ತಾ ಇದ್ದಾನೆ ಆ ವಚನನ, ಆ ಹಾಡುಗಳನ್ನು. ಆದರೆ ಆ ಹಾಡಿನ ಅರ್ಥ ಆತನಿಗೆ ಗೊತ್ತೇ ಇಲ್ಲ. ಮತ್ತೆ ಮುಂದುವರೆದ, ಬೆಲ್ಲದ ಪಾಯಾಸ ಎಡೆ ಮಾಡಿ ಮುಂದಿಟ್ಟೆ, ಬೆಲ್ಲದ ಪಾಯಾಸ ಎಡೆ ಮಾಡಿ ಮುಂದಿಟ್ಟೆ, ಕೇಳಕಲ್ಲೇ ಕೇಳಕಲ್ಲೇ, ಕೈಯಾದರೂ ಚಾಚಲಿಲ್ಲ ಬಾಯಾದರೂ ಹಚ್ಚಲಿಲ್ಲ, ಕೇಳಕಲ್ಲೇ ಕೇಳಕಲ್ಲೇ, ಮಾತಾಡ ದೇವರಿಗೆ ಮನವೈದು ಮುಂದಿಟ್ಟೆ. ಮಾತಾಡದಿರ್ತಕ್ಕಂಥ ಈ ದೇವರಿಗೆ ಮನಸ್ಸಿನ ಭಾವಗಳನ್ನು ಮುಂದಿಟ್ಟೆ. ಮಾತಾಡ ದೇವರಿಗೆ ಮನವೈದು ಮುಂದಿಟ್ಟೆ, ಕೇಳಕಲ್ಲೇ ಕೇಳಕಲ್ಲೇ, ಮಾತು ನಿಮ್ಮಲ್ಲಿಲ್ಲ ಪ್ರೀತಿಯ ಉಳಿಲಿಲ್ಲ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವರೇ, ಕೇಳಕಲ್ಲೇ ಕೇಳಕಲ್ಲೇ, ಅಡ್ಡಡ್ಡ ಬಿದ್ದೆಲ್ಲ ಗಡ್ಡೆಲ್ಲ ಮಣ್ಣಾಯ್ತು, ಅಡ್ಡಡ್ಡ ಬಿದ್ದೆಲ್ಲ ಗಡ್ಡೆಲ್ಲ ಮಣ್ಣಾಯ್ತು, ಏಳೆಂಬ ಶಬುದವು ನಿನ್ನ ಬಾಯಿಲಿ ಬರಲಿಲ್ಲ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವರೇ, ಕೇಳಕಲ್ಲೇ ಕೇಳಕಲ್ಲೇ, ಧರಣಿಯ ಮೇಲಿರುವ ಶಿಲೆಯೆಲ್ಲ ಲಿಂಗವು, ಧರಣಿಯ ಮೇಲಿರುವ ಶಿಲೆಯೆಲ್ಲ ಲಿಂಗವು, ಕೇಳಕಲ್ಲೇ ಕೇಳಕಲ್ಲೇ, ಅರಿಯದ ಮೂರ್ಖರಿಗೆ ಕುರುಹು ಮುಂದಿಟ್ಟಾತ, ಅರಿಯದ ಮೂರ್ಖರಿಗೆ ಮಾತ್ರ ಈ ಕುರುಹು, ಅರಿತವರಿಗೆ ಈ ಕುರುಹಿನ ಅವಶ್ಯಕತೆ ಇಲ್ಲ ಅಂತ ಈ ಹಾಡಿನಲ್ಲಿ ಬಸವಲಿಂಗ ಶರಣರು ಹೇಳಿಬಿಡ್ತಾರೆ. ನೋಡಿ, ಎಂಥ ಅದ್ಭುತವಾದ ಮಾತಿದೆ. ಕೊನೆಯ ಚಾಂಜ, ಭಕ್ತರು ಭವಿಯೆಂದು ಭವನಿಂದೆ ಆಡಿದೆ, ಭಕ್ತರು ಭವಿಯೆಂದು ಭವನಿಂದೆ ಆಡಿದೆ, ಕೇಳಕಲ್ಲೇ ಕೇಳಕಲ್ಲೇ, ಭಕ್ತನು ಭವಿಯಲ್ಲ ತನ್ನಾತ ತಿಳಿದಾತ, ಭಕ್ತನು ಭವಿಯಲ್ಲ ತನ್ನಾತ ತಿಳಿದಾತ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವರೇ, ಕೇಳಕಲ್ಲೇ ಕೇಳಕಲ್ಲೇ, ಸಾಧು ಸತ್ಪುರುಷರ ದರ್ಶನ ನಿಮಗೆಲ್ಲ, ಸಾಧು ಸತ್ಪುರುಷರ ದರ್ಶನ ನಿಮಗೆಲ್ಲ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲ ಪೂಜೆಯ ಮಾಡಿ ಕಲ್ಲಿನಂತಾದವನೇ, ಕೇಳಕಲ್ಲೇ ಕೇಳಕಲ್ಲೇ, ಕಲ್ಲು ನೀನಲ್ಲವೇ ಅಲ್ಲಮ ಪ್ರಭುವಿದ್ದಿ, ಕೇಳಕಲ್ಲೇ ಕೇಳಕಲ್ಲೇ. ಅಲ್ಲಮ ಪ್ರಭುವಿನಂತೆ ಜ್ಞಾನಿಯಾಗಿದ್ದೀ ನೀನು, ಅರಿವನ್ನು ಹೊತ್ತುಕೊಂಡುವಂಥ ತಿರುಗುವಂಥ ವ್ಯಕ್ತಿಯಾಗಿದ್ದೀಯ ನೀನು, ಜಂಗಮನಾಗಿದ್ದೀಯ ನೀನು, ಸಮಜ್ಞಾನಿಯಾಗಿದ್ದೀಯ ಅಂತ ಈ ಪದ್ಯ ಒತ್ತಿ ಒತ್ತಿ ಹೇಳ್ತದೆ. ಇದನ್ನು ಆ ಗುಡಿಯ ಒಳಗಡೆನೇ ಪೂಜಾರಿ ಹೇಳ್ತಾನೆ. ದುರಂತ ಅಂತಂದರೆ ಪೂಜಾರಿಗೂ ಅರ್ಥ ಇಲ್ಲ, ಅದನ್ನು ಕೇಳುವಂಥ ಭಕ್ತರಿಗೂ ಗೊತ್ತಾಗ್ತಾ ಇಲ್ಲ. ವ್ಯವಧಾನ ಇಲ್ಲದೆ ಓಡ್ತಾ ಇದ್ದೇವೆ, ಓಡ್ತಾ ಇದ್ದೇವೆ, ದೇವರನ್ನು ಹುಡುಕಾಡ್ತಾ ಇದ್ದೇವೆ. ದೇವರು ನಮ್ಮೊಳಗೆ ಇದ್ದಾನೆ ಎನ್ನುವ ಸತ್ಯವನ್ನು ಈ ಹಾಡು ನಮಗೆ ಹೇಳಿಕೊಡ್ತದೆ. ಈ ಹಾಡನ್ನು ಹೇಳಿದಂಥ ಪೂಜಾರಿಗೆ, ಬರೆದಂಥ ಕೂಡ್ಲೂರು ಬಸವಲಿಂಗ ಶರಣರಿಗೆ, ಮತ್ತು ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.